Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ಈ ದಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಶನಿವಾರ ಬಂದು ಭೀಷ್ಮ ಏಕಾದಶಿ ಬಂದಿದೆ. ನಮಗೆ ಭೀಷ್ಮರವು ನಮ್ಮ ಪಿತಾಮಹರು ಅಂತ ಕರೆಸ್ಕೊಳ್ಳುವಂಥ ವ್ಯಕ್ತಿಯಾಗಿರೋದ್ರಿಂದ ಆ ತಂದೆಗೆ ತುಂಬ ಹೆಚ್ಚಿನ ಒಂದು ಸ್ಥಾನಮಾನವನ್ನು ನಾವು ಕೊಡಬೇಕು. ಆ ತಂದೆ ನಮ್ಮ ಮನೆಯ ಸದಸ್ಯರು ಅಂತಂದ್ಬಿಟ್ಟು ಪ್ರತಿಯೊಬ್ಬರೂ ಕೂಡ ಅಂದ್ಕೊಳ್ಬೇಕು ಸ್ನೇಹಿತರೆ. ಆ ತಂದೆಗೋಸ್ಕರ ಕೂಡ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಈ ಏಕಾದಶಿಯ ದಿನ, ಯಾಕಂದರೆ ಇದು ಭೀಷ್ಮ ಏಕಾದಶಿ ಆಗಿರೋದ್ರಿಂದ ಆ ತಂದೆಗೆ ಯಾರು ತರ್ಪಣ ಬಿಡ್ತಾರೋ ಅವರ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಸದಾಕಾಲ ನೆಲೆಸಿರುವಂಥದ್ದಾಗುತ್ತೆ. ಯಾಕಂದರೆ ಆ ತಂದೆ ಅಂದರೆ ಭೀಷ್ಮರೇ ನಮಗೆ ವಿಷ್ಣು ಸಹಸ್ರನಾಮವನ್ನು ಕೊಟ್ಟಿರುವಂಥದ್ದು. ಆ ತಂದೆಗೋಸ್ಕರ ನಾವು ಈ ಸಮಯದಲ್ಲಿ ಆ ತಂದೆಯನ್ನು ಯಾವುದೋ ಒಂದು ರೂಪದಲ್ಲಿ ನೆನೆಸ್ಕೊಳ್ತಾ ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕಾದ್ರೆ ನಮಗೆ ಇರುವಂಥ ಏನೇ ಕಷ್ಟ ನಷ್ಟಗಳಿದ್ರೂ ಕೂಡ ಅದನ್ನು ನಿವಾರಣೆ ಮಾಡುವಂಥ ಎಲ್ಲ ಸಾಧ್ಯತೆಗಳು ಕೂಡ ನಮಗೆ ಈ ಏಕಾದಶಿಯ ಸಂದರ್ಭದಲ್ಲಿ ಸಿಗುತ್ತೆ. ವಿಷ್ಣುವಿನ ಒಂದು ಪೂಜೆ ಮಾಡಬೇಕು ಅಂದರೆ ನಾವು ಲಕ್ಷ್ಮೀ ಸಮೇತ ಮಾಡ್ಕೊಳ್ಬೇಕಾಗುತ್ತೆ. ಆ ಮನೆಯಲ್ಲಿ ಏಕಾದಶಿ ಶನಿವಾರ ಕೂಡಿ ಬಂದಿರೋದ್ರಿಂದ ಯಾವ ಪದಾರ್ಥಗಳನ್ನು ಅಡುಗೆ ಮಾಡಬೇಕು, ಏನು ತಿನ್ನಬೇಕು, ಇದರಿಂದ ನಮಗೆ ನಮ್ಮ ಮುಂದಿನ ಜೀವನ ಯಾವ ಥರ ಕನೆಕ್ಟ್ ಆಗಿರುತ್ತೆ ಅಂತ ನಮಗೆ ಒಂದೊಂದು ಸಾರಿ ಗೊಂದಲ ಆಗಿಬಿಡುತ್ತೆ. ಅಂದರೆ ನಾವು ಮಾಡುವ ಅಡುಗೆ, ನಾವು ತಿನ್ನುವ ಪದಾರ್ಥಗಳು ಇದೆಲ್ಲನೂ ಏನಕ್ಕೆ ಲಿಂಕ್ ಆಗುತ್ತೆ, ಯಾವ ಥರ ಇರ್ತೀವಿ ಅಂತಂದ್ಬಿಟ್ಟು ನಮ್ಮ ಜೀವನ ಉತ್ತಮವಾಗಿ ಸಾಗೋದಕ್ಕೂ, ನಮ್ಮ ಒಂದು ಬಾಳಿನಲ್ಲಿ ಏಳಿಗೆ, ಸಮೃದ್ಧಿ ಎಲ್ಲವೂ ಗಳಿಸ್ಕೊಳ್ಳೋದಕ್ಕೆ ಅಡುಗೆಗಳು ಕೂಡ ಬಹಳ ಮುಖ್ಯವಾಗಿರುತ್ತೆ. ಅಂದರೆ ನಮಗೆ ಪ್ರಕೃತಿಯಲ್ಲಿ ಈ ವಿಶೇಷ ದಿನಗಳು ಅನ್ನೋದು ವೈಪರೀತ್ಯಗಳು, ಅಂದರೆ ಒಂದು ಬದಲಾವಣೆಗಳು ಅನ್ನೋದು ಇರುತ್ತೆ. ಆ ಬದಲಾವಣೆಗಳು ಆಗುವ ದಿನದಲ್ಲಿ ನಾವು ಮಾಡಿಕೊಳ್ಳುವ ಅಡುಗೆಗಳು ಕೂಡ ತುಂಬಾ ಅದರ ಒಂದು ಪ್ರಭಾವ ಬೀರೋದ್ರಿಂದ ಕುಂಬಳಕಾಯಿ, ಹೀರೆಕಾಯಿ ಇದನ್ನೆಲ್ಲ ನಾವು ಆಹಾರಗಳಲ್ಲಿ ಬಳಸಬಾರ್ದು ಸ್ನೇಹಿತರೆ. ಶನಿವಾರ ಕೂಡಿ ಬಂದಿರೋದ್ರಿಂದ ನೀವು ತಪ್ಪದೇ ನಿಮ್ಮ ಮನೆಯಲ್ಲೇ ಬದನೆಕಾಯಿ ಇದ್ದರೆ ಯಾವುದೋ ಒಂದು ಅಡುಗೆಯಲ್ಲಿ ಒಂದು ರೂಪದಲ್ಲಿ ಬಳಸ್ಕೊಳ್ತಾ ನೀವು ಈ ದಿನ ಸೇವನೆ ಮಾಡಬಹುದು. ಆದರೆ ಶನಿವಾರ ನೀವು ಏಕಾದಶಿ ಕೂಡಿ ಬಂದಿರೋದ್ರಿಂದ ಬದನೆಕಾಯಿಯನ್ನು ನೋಡಿ ಮಾಡ್ಕೊಂಡು ತಿನ್ನಬಹುದು ಅಂತ ಹೇಳಿದೆ. ಆದರೆ ಕೊಂಡ್ಕೊಂಡು ಬರಬಾರ್ದು ಈ ದಿನ. ಇದನ್ನು ನೆನಪಲ್ಲಿಟ್ಕೊಂಡು ನೀವು ಮಾಡ್ಕೊಳ್ಳಿ. ಹಾಗೆ ಏಕಾದಶಿ ಅಂದರೆ ಉಪವಾಸ ಇರ್ತಾರೆ, ಸುಮಾರು ಜನ ಕಟಿಕ ಉಪವಾಸ ಇರ್ತಾರೆ. ಎಲ್ಲೂ ಕೂಡ ಕಟಿಕ ಉಪವಾಸ ಇರಬೇಕು ಅಂತಂದ್ಬಿಟ್ಟು ಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿಲ್ಲ. ಹಣ್ಣು ಆಹಾರ ಅಂದರೆ ಹಾಲು, ಈ ರೀತಿ ನೀವು ಅಲ್ಪ ಆಹಾರ ಸೇವನೆ ಮಾಡಿಬಿಟ್ಟು ಭಕ್ತಿಯಿಂದ ಪೂಜೆ ಮಾಡೋದು ಶ್ರೀಮನ್ನಾರಾಯಣ ಸ್ವಾಮಿಗೆ ತುಂಬ ಪ್ರೀತಿಕರ ಸ್ನೇಹಿತರೆ. ಭಕ್ತರು ಯಾವತ್ತೂ ಅಷ್ಟೇ ಕಷ್ಟಪಟ್ಕೊಂಡು ಮಾಡೋದು ಇಷ್ಟ ಆಗೋದಿಲ್ಲ ತಂದೆಗೆ. ಆದ ಕಾರಣ ನೀವು ದೇವಸ್ಥಾನಗಳಿಗೆ ಹೋದರೆ ಅಲ್ಲಿ ತಪ್ಪದೇ ನಮಗೆ ಈ ಏಕಾದಶಿಯ ದಿನಗಳಲ್ಲಿ ತುಳಸಿಯನ್ನು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಆ ತುಳಸಿಯನ್ನು ನೀವು ತಗೊಂಡು ಬಂದಾಗ ಮಾಡಿಕೊಳ್ಳುವ ಒಂದು ಉತ್ತಮ ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ತುಂಬ ವಿಶೇಷವಾಗಿರುತ್ತೆ. ಯಾಕಂದರೆ ಲಕ್ಷ್ಮೀ ನಾರಾಯಣ ಸಮೇತ ನಮ್ಮ ಮನೆಯಲ್ಲಿ ಸದಾಕಾಲ ನೆಲೆಸಬೇಕು ಅಂದರೆ ಈ ವಸ್ತುಗಳು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಲಕ್ಷ್ಮೀ ಸಮೇತ ಅಂತ ನಾವು ಏನು ಕೇಳ್ತೀವಿ ಅಂದರೆ, ಶ್ರೀಮನ್ನಾರಾಯಣ ನಮ್ಮ ಮನೆಗೆ ಬರಬೇಕು ಅಂದರೆ ಲಕ್ಷ್ಮೀ ದೇವಿಗೆ ಇಷ್ಟವಾಗುವ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೂ ಲಕ್ಷ್ಮೀದೇವಿ ಏನಾದರೂ ನಮ್ಮ ಮನೆಗೆ ಬರಬೇಕು ಅಂದರೆ ಶ್ರೀಮನ್ನಾರಾಯಣ ಸ್ವಾಮಿಗೆ ಇಷ್ಟವಾಗುವ ರೀತಿಯಲ್ಲೇ ನಡ್ಕೊಳ್ಬೇಕು. ಅಂದರೆ ಅವರಿಬ್ಬರಿಗೂ ಇಷ್ಟವಾಗುವ ರೀತಿಯಲ್ಲಿ ನಾವು ಏನಾದರೂ ನಡ್ಕೊಂಡಾಗ ಅವರಿಬ್ಬರು ಪ್ರಸನ್ನಗೊಳ್ತಾರೆ. ತಾಮ್ರದ ಚೊಂಬಿನ ಪರಿಹಾರ ಲಕ್ಷ್ಮೀದೇವಿಗೆ ಸದಾ ಕಾಲ ಇಷ್ಟ ಸ್ನೇಹಿತರೆ. ಅದಕ್ಕೋಸ್ಕರ ಅದರಲ್ಲಿ ನೀರನ್ನು ತುಂಬಿಸ್ಕೊಂಡು ಬಿಟ್ಟಿದ್ದೆ. ನೀವು ಶುದ್ಧವಾದ ನೀರನ್ನು ತುಂಬಿಸ್ಕೊಳ್ಬೇಕು. ದೇವಸ್ಥಾನದಿಂದ ತಂದಿರುವ ತುಳಸಿಯನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಅಕ್ಕ, ನಾವು ದೇವಸ್ಥಾನಕ್ಕೆ ಹೋಗಲಿಲ್ಲ, ತುಳಸಿ ಸಿಗಲಿಲ್ಲ, ನಾವು ಹೋಗಿ ಹೋಗ್ಲೂ ಇಲ್ಲ, ತಗೊಂಡು ಬಂದೂ ಇಲ್ಲ ಅಕ್ಕ, ನಾವು ಯಾವ ಥರ ಪರಿಹಾರ ಮಾಡ್ಕೊಳ್ಬೇಕು ಅಂತ ಕೂಡ ನಿಮ್ಗೆ ಡೌಟ್ ಬರುತ್ತೆ. ನೀವು ಹೋಗಲಿಲ್ಲ ಬಂದಿಲ್ಲ ಅಂದರೂ ಕೂಡ ಇವತ್ತು ಮಾತ್ರ ನಿಮ್ಮ ಮನೆಯ ಹತ್ತಿರ ಇರುವಂಥ ತುಳಸಿ ಗಿಡಕ್ಕೆ ಕೈ ಹಾಕಬಾರ್ದು, ಎಲೆಗಳನ್ನು ಕೀಳಬಾರ್ದು. ಇದನ್ನು ಗಮನದಲ್ಲಿಟ್ಕೊಂಡು ಅದನ್ನು ಸ್ಕಿಪ್ ಮಾಡಿ ನೀವು ಮಾಡ್ಕೊಳ್ಬಹುದು. ಅಥವಾ ನೀವು ಹೋಗಿ ಬಂದಿದ್ದರೆ, ತುಳಸಿ ಎಲೆಗಳನ್ನು ತಂದಿದ್ದರೆ ನಿಮಗೆ ಅದೃಷ್ಟ ಬಂದಿದೆ ಅಂತಲೇ ಅರ್ಥ ಸ್ನೇಹಿತರೆ. ಆ ತಾಮ್ರದ ಚೊಂಬಲ್ಲಿ ನೀವು ತುಳಸಿ ದಳಗಳನ್ನು ಹಾಕಿ ಸ್ವಲ್ಪ ಅರಿಶಿಣ ಹಾಕಬೇಕು, ಒಂದು ಅರ್ಧ ಸ್ಪೂನು. ಹಾಗೆ ಕಲ್ಲುಪ್ಪನ್ನು ನೀವು ಹಾಕಬೇಕು. ಕಲ್ಲುಪ್ಪು ಅನ್ನೋದು ಲಕ್ಷ್ಮೀ ದೇವಿಗೆ ಸಮುದ್ರದಲ್ಲಿ ನಮಗೆ ಸಿಗುವಂಥ ವಸ್ತು ಆಗಿರೋದ್ರಿಂದ ತಾಯಿಗೆ ತುಂಬ ಪ್ರೀತಿಕರ. ಹಾಗೂ ಅಡುಗೆಗೆ ಬಳಸುವಂಥ ನಾವು ಸಾಸಿವೆ ಅಂದರೆ ಮಸ್ಟರ್ಡ್ ಅಂತ ಹೇಳ್ತೀವಲ್ವ, ಅದನ್ನು ಸ್ವಲ್ಪ ನೀವು ಹಾಕಬೇಕಾಗುತ್ತೆ. ತುಳಸಿ ದಳಗಳನ್ನು ಹಾಕಿ, ಅರಿಶಿಣ ಹಾಕಿ, ಕಲ್ಲುಪ್ಪನ್ನು ಹಾಗೂ ಸಾಸಿವೆಯನ್ನು ಇಷ್ಟನ್ನು ಹಾಕಿಬಿಟ್ಟು ನೀವು ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ. ಈ ವಸ್ತುಗಳನ್ನು ಹಾಕಿಬಿಟ್ಟು ಇನ್ನು ನಿಮ್ಮ ಮನೆಯಲ್ಲಿ ಏನಾದರೂ ಬೇರೆ ಹೂವು ಇದ್ದರೂ ಕೂಡ ಅದರಲ್ಲಿ ಹಾಕಬಹುದು, ಇಲ್ಲ ಅಂದರೆ ತೊಂದರೆ ಇಲ್ಲ.
ಸ್ವಲ್ಪ ಅಕ್ಷತೆ ಏನಾದರೂ ನೀವು ಮಾಡಿಕೊಂಡಿದ್ರೆ ಮನೆಯಲ್ಲಿ ಅಕ್ಷತೆಯನ್ನು ಹಾಕಿಬಿಟ್ಟು ಕೇಳ್ಕೊಳ್ಬೇಕು. ನಮ್ಮ ಸಮಸ್ಯೆಗಳನ್ನು ಬಗೆಹರಿಸು ತಾಯಿ, ನಮಗೆ ಇರುವಂಥ ಸಾಲಗಳನ್ನು ತೀರಿಸಿ ನಾವುಗಳು ಕೂಡ ಸಾಲ ಕೊಡುವ ಮಟ್ಟಕ್ಕೆ ಹೋಗಬೇಕು. ಮನೆಯಲ್ಲಿ ಸುಖ, ಶಾಂತಿ, ಐಶ್ವರ್ಯ ಎಲ್ಲ ಕೊಟ್ಟು ನೀನು ಕಾಪಾಡು ತಾಯಿ, ನಾವು ಏನೇ ತಪ್ಪು ಮಾಡಿದ್ರು ಅದನ್ನು ಕ್ಷಮಿಸಮ್ಮ ತಾಯಿ ಅಂತ ನೀವು ಕೇಳ್ಕೊಳ್ಬೇಕು. ಯಾಕಂದರೆ ಈ ವಸ್ತುಗಳೆಲ್ಲ ಕೂಡ ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರ ಅರಿಶಿಣ ಹಾಗೂ ಉಪ್ಪು ಅನ್ನೋದು. ಇನ್ನು ನಾವು ಈ ಸಾಸಿವೆಯನ್ನು ಯಾಕೆ ತಗೊಳ್ತೀವಿ ಅಂದರೆ ಆ ನೆಗೆಟಿವ್ ಶಕ್ತಿಯನ್ನು ತೆಗೆದುಕೊಳ್ಳುವ ಒಂದು ಶಕ್ತಿ ಇರೋದು ಸಾಸಿವೆಗೆ. ನಮಗೆ ಜನರ ಒಂದು ಕೆಟ್ಟ ದೃಷ್ಟಿ ಆಗಿರಬಹುದು, ಅದು ನಮ್ಮ ಮನೆಗೆ ತಟ್ಟಿದ್ರೆ ನಾವು ಏಳಿಗೆ ಆಗೋದಿಲ್ಲ, ಯಾವುದೋ ಒಂದು ರೂಪದಲ್ಲಿ ಈ ರೀತಿ ಕಷ್ಟಗಳು ಪಡ್ತಾ ಇರ್ತೀವಿ. ಏನೇ ಒಂದು ಕೆಲಸ ಕೈಗೆತ್ಕೊಂಡ್ರೂ ಕೂಡ ಅದನ್ನು ನಾವು ತುಂಬ ಮುಂದೆ ಸಾಗೋದಕ್ಕೆ ಆಗೋದಿಲ್ಲ, ಅಲ್ಲಲ್ಲಲ್ಲಲ್ಲೇ ಸ್ಟ್ರಕ್ ಆಗ್ತಾ ಇರುತ್ತೆ. ಈ ಥರ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಮಾತ್ರ ಇದು ತುಂಬ ಸಹಾಯ ಮಾಡುವಂಥ ಒಂದು ಪರಿಹಾರ ಆಗಿರೋದ್ರಿಂದ ಏಕಾದಶಿಯ ದಿನ ಇಷ್ಟು ವಸ್ತುಗಳನ್ನು ನೀವು ಸಂಧ್ಯಾಕಾಲದಲ್ಲಿ ದೀಪಾರಾಧನೆ ಮಾಡಾದ ಮೇಲೆ ಮಾಡಿಕೊಳ್ಳಿ ಈ ಪರಿಹಾರವನ್ನು. ಇದನ್ನು ಇಷ್ಟು ಮಾಡಿಬಿಟ್ಟಿದ್ದು ನೀವು ಅದನ್ನು ಚೊಂಬನ್ನು ನಿಮ್ಮ ಕೈಯಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಇದನ್ನು ನಿಮ್ಮ ಡೋರ್ ಇರುತ್ತಲ್ವ, ಅಂದರೆ ಎಂಟ್ರೆನ್ಸು, ಅದರ ಪಕ್ಕದಲ್ಲೇ ಒಳಗಡೆ, ಹೊರ್ಗಡೆ ಅಲ್ಲ ಸ್ನೇಹಿತರೆ, ಮನೆಯ ಒಳಗಡೆನೆ ಇಟ್ಬಿಡಿ. ಇದನ್ನು ಇಟ್ಬಿಟ್ಟು ಮಾರನೇ ದಿನ ಅದನ್ನು ತಗೊಂಡೋಗ್ಬಿಟ್ಟಿದೆ ನಿಮ್ಮ ಮನೆಯ ಹತ್ತಿರ ಯಾವುದೋ ಗಿಡಗಳಿಗೆ ಹಾಕಬಹುದು. ಇದು ತುಳಸಿ ಗಿಡಕ್ಕೆ ಮಾತ್ರ ಹಾಕೋದಕ್ಕೆ ಹೋಗಬೇಡಿ, ಬೇರೆ ಗಿಡಗಳಲ್ಲಿ ಹಾಕಬಹುದು. ಈ ಥರ ಮಾಡಿಕೊಂಡು ನೀವು ಕೇಳ್ಕೊಂಡು ನೋಡಿ, ಬರುವ ಏಕಾದಶಿ ಅಷ್ಟರಲ್ಲೇ ನಿಮ್ಮ ಕೋರಿಕೆಗಳು, ಕನಸು ಏನೇ ಇರಬಹುದು ಅದನ್ನು ಬೇಗ ನೆರವೇರಿಸುವಂತೆ ಅತ್ತ ಶ್ರೀಮನ್ನಾರಾಯಣ ಸ್ವಾಮಿ ಹಾಗೂ ಲಕ್ಷ್ಮೀದೇವಿ ಇಬ್ಬರೂ ಕೂಡ ನಮಗೆ ಅವರ ಅನುಗ್ರಹ ತಪ್ಪದೇ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ.